ನಮಸ್ತೆ, ಬಲಿಷ್ಠ ಭೂಮಿ ಭಾರತದ ನಗಡೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. Thanks ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ಈ ನಡುವೆ ನೀವು ಆ ಲೈಕ್ ಸಿಂಬಲನ್ನು ಕೊಡ್ತಾ ಇದ್ದೀರಾ. ಮುಂಚೆ ಎಲ್ಲ ಏಳು ಎಂಟು ಬರೋದು, ಈಗ ನೋಡ್ರೆ ಹದಿನೆಂಟು ಇಪ್ಪತ್ತು ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ನೋಡ್ತಾ ಇರ್ತೀರಾ, ಸುಮ್ಮನೆ ಅಲ್ಲಿ ಬಟನ್ ಲೈಕ್ ಹಿಂಗೆ ಹೊಡೆದ್ರೆ ಆಗೋಯ್ತು. ಅದಕ್ಕೇನು ಜಾಸ್ತಿ ಟೈಮ್ ಇಡ್ಸಲ್ಲ, ಅದಕ್ಕೇನು ಖರ್ಚು ಆಗಲ್ಲ. ದಯವಿಟ್ಟು ಇನ್ನೊಂದಷ್ಟು ಮತ್ತಷ್ಟು ಲೈಕ್ಗಳನ್ನ ಕೊಡ್ತಾ ಹೋಗಿ, ಶೇರ್ ಮಾಡ್ಕೊಳ್ತಾ ಹೋಗಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಒಂದು ವಾಸ್ತು ಟಿಪ್ಸ್ ಏನು ಅಂತಂದ್ರೆ, ಬಹಳ ನಮ್ಮ ಅನಾದಿ ಕಾಲದಿಂದ ಪಾಲನೆ ಮಾಡ್ತಾ ಬರ್ತಾ ಅಂತ ಒಂದು ಪದ್ಧತಿ ಏನು ಅಂತಂದ್ರೆ, ಮನೆಯ ಗೇಟು ಅಂದರೆ ಮನೆಯ ಆವರಣದಕ್ಕೆ ಎಂಟ್ರ್ ಆಗುವಂಥ ಜಾಗ ಏನಿರುತ್ತಲ್ಲ, ಪ್ರವೇಶ ದ್ವಾರ ಅಂತ ಕರಿತೀವಿ ನಾವು ಅದನ್ನ. ಸೊ ಆ ಪ್ರವೇಶ ದ್ವಾರದಲ್ಲಿ ಏನಾಗುತ್ತೆ ಅಂದರೆ, ಸಾಧಾರಣವಾಗಿ ನಾವು ತುಳಸಿ ಗಿಡಗಳನ್ನ ಇಡ್ತಾ ಇರ್ತೀವಿ. ನನಗೂ ಚಿಕ್ಕ ವಯಸ್ಸಲ್ಲಿ ಅದೆಲ್ಲ ಗೊತ್ತಾಗ್ತಾ ಇರಲಿಲ್ಲ. ಸೊ ತುಳಸಿ ಗಿಡ ಇಟ್ಟರೆ ಒಳ್ಳೇದಂತೆ. ಯಾಕೆ ಅಂತಂದ್ರೆ ತುಳಸಿ ಯಾರಿಗೆ? ವಿಷ್ಣುವಿಗೆ ಪ್ರಿಯವಾದಂಥದ್ದು, ವಿಷ್ಣುವಿಗೆ ಪ್ರಿಯವಾದಂಥ ಮತ್ತೊಂದು ಮಡದಿ ತುಳಸಿ ಅನ್ನೋ ರೀತಿಲಿ ನಾವೇನ್ ಮಾಡ್ತಾ ಇದ್ವಿ, ಅದನ್ನ ತಿಳ್ಕೊಳ್ತಾ ಇದ್ವಿ, ಮಾಡ್ತಾ ಇದ್ವಿ. ನಮ್ಮ ಸನಾತನ ಧರ್ಮದಲ್ಲಿ ಯಾಕೆ ಯಾವುದೆಲ್ಲ ನಮಗೆ ಉಪಯೋಗಕಾರಿ ಆಗ್ತಾ ಹೋಗುತ್ತೋ ಅದಕ್ಕೆ ಒಂದು ಏನ್ ಮಾಡಿದ್ರು, ದೈವೀ ಬಂಧವನ್ನ ಕೊಟ್ಬಿಟ್ರು, ದೈವೀ ಸಂಬಂಧವನ್ನ ಕೊಟ್ಬಿಟ್ರು. ಆ ದೈವಿ ಸಂಬಂಧವನ್ನ ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ದೈವಿ ಸಂಬಂಧ ಅಂತ ತಿಳ್ಕೊಳಕ್ ಹೋಯ್ತು ಅಂತಂದ್ರೆ, ಯಾವುದು ನಮಗೆ ಜೀವನದಲ್ಲಿ ಒಳ್ಳೆಯದನ್ನ ಕೊಡುತ್ತೋ, ಒಳ್ಳೆಯದನ್ನ ಮಾಡುತ್ತೋ, ಒಳ್ಳೆಯದನ್ನ ಪ್ರಚೋದಿಸುತ್ತೋ, ಒಳ್ಳೆಯ ಯೋಚನೆ, ಕೆಲಸ, ಕಾರ್ಯ, ಮಾತು, ನಡೆ, ನುಡಿ ಎಲ್ಲವನ್ನು ಕೊಡುತ್ತೋ ಅದಕ್ಕೆ ನಾವು ದೈವೀ ಪ್ರಚೋದನೆ ಅಥವಾ ದೈವಿ ಗುಣಗಳು ಅಂತ ಕರಿತೀವಿ ನಾವಲ್ವಾ. ಹಾಗಾಗಿ ತುಳಸಿಯನ್ನ ನಾನು ಹೋಗ್ತಾ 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 ಸ್ಟಡಿ ಮಾಡ್ತಾ ಹೋದಾಗ ಏನಾಯ್ತು ಅಂದ್ರೆ, ಯಾಕೆ ಮನೆಯ ಎಂಟ್ರೆನ್ಸ್ ಹತ್ರ, ಅದು ಉತ್ತರಕ್ಕಾದ್ರೂ ಇರ್ಬೋದು ಡೋರು, ದಕ್ಷಿಣಕ್ಕಾದ್ರೂ ಇರ್ಬೋದು, ಪಶ್ಚಿಮಕ್ಕಾದ್ರೂ ಇರ್ಬೋದು, ಪೂರ್ವಕ್ಕಾದ್ರೂ ಇರ್ಬೋದು, ಎಲ್ಲಿ ಬೇಕಾದ್ರೂ ಇರಬಹುದು. ಅಲ್ಲಿ ಎಂಟ್ರೆನ್ಸ್ ಹತ್ರ ಡೋರ್ ಎಂಟ್ರೆನ್ಸು ಅಥವಾ ನಿಮ್ಮ ಗೇಟ್ ಎಂಟ್ರೆನ್ಸು ಅಥವಾ ಮನೆಯ ಡೋರ್ ಎಂಟ್ರೆನ್ಸು, ಇಲ್ಲಿ ತುಳಸಿ ಗಿಡ ಇಡೋದ್ರಿಂದ ನಮಗೆ ಅನೇಕ ರೀತಿಯಾದಂಥ ಲಾಭಗಳಾಗ್ತಾ ಹೋಗುತ್ತೆ. ಏನದು ಅನೇಕ ರೀತಿಯಾದಂಥ ಲಾಭಗಳು ಅಂತಂದ್ರೆ, ಮೊಟ್ಟ ಮೊದಲಾಗಿ ತುಳಸಿ ಗಿಡ ನಮಗೆ ಹೆಚ್ಚು ಕಮ್ಮಿ ಸೈನ್ಸ್ ಏನ್ ಹೇಳುತ್ತೆ ಅಂದ್ರೆ, ಹದಿನಾಲ್ಕರಿಂದ ಹದಿನಾರು ಗಂಟೆಗಳ ಕಾಲ ಆಕ್ಸಿಜನ್ ಅನ್ನ ಕೊಡುತ್ತೆ ಅಂತ, ಆಕ್ಸಿಜನ್ ಅನ್ನ ಯಥೇಚ್ಛವಾಗಿ ಕೊಡುತ್ತೆ ಅಂತ. ಎರಡನೇದೇನಂತಂದ್ರೆ ಅದರ ಆರ, ಅದರ ಆರ ಅಂತಂತಂದ್ರೆ ನಮ್ಮ ಇದೇನು ಹೇಳ್ತೀವಲ್ಲ, ನಮ್ಮ ನಮ್ಮ ಒಂದು ಆ ಒಂದು ಶಕ್ತಿ ಚೈತನ್ಯ, ಆ ಚೈತನ್ಯ ವಲಯ ಅದೇನಿರುತ್ತೆ ಅದರ ಆರ ತುಂಬಾ ಜಾಸ್ತಿ ಇರುತ್ತೆ. ಅದು ಹದಿನಾಲ್ಕರಿಂದ ಹದಿನಾರು ಅಡಿ ತನಕನೂ ಅದರ ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಆರ ಅಂತ ಕರೀತಾರೆ. ಆ ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಎಲ್ಲಿ ಪಾಸಿಟಿವಿಟಿ ಜಾಸ್ತಿ ಇರುತ್ತೆ ಅಲ್ಲಿ ನೆಗೆಟಿವಿಟೀಸ್ ಬರೋದಿಲ್ಲ. ಮೂರನೇದು ಏನಾಗುತ್ತೆ ಅಂದ್ರೆ, ಇದು ಗಾಳಿಯನ್ನ ಬರುವಂತ ಗಾಳಿಯನ್ನ ಪ್ಯೂರಿಫೈ ಮಾಡ್ತಾ ಹೋಗುತ್ತೆ. ಅದು ಅದ್ರಲ್ಲಿ ಬರುವಂತ ವೈರಸ್ ಆಗಿರ್ಬೋದು, ಬ್ಯಾಕ್ಟೀರಿಯಾಸ್ ಆಗಿರ್ಬೋದು, ಇದನ್ನೆಲ್ಲವನ್ನು ಕೂಡ ಕೊಂದು ನಮಗೆ ಮನೆ ಒಳಗಡೆಗೆ ಬರುವಂತ ಗಾಳಿ ಪ್ಯೂರ್ ಆಗಿರೋ ರೀತಿಯಲ್ಲಿ ಅದು ನೋಡ್ಕೊಳುತ್ತೆ. ಮೂರನೇದು, ಸಾಧಾರಣವಾಗಿ ನೋಡ್ತಾ ಇರೋದಿಲ್ಲ, ಒಂದು ತುಳಸಿಯನ್ನ ಪ್ರತಿದಿನ ತೆಗೆದು ತಿನ್ನೋದ್ರಿಂದ ತಿನ್ನೋದ್ರಿಂದ ಹಲ್ಲಿಗೆ ತಾಕದ ರೀತಿಯಲ್ಲಿ ಏನ್ ಮಾಡ್ಬೇಕು, ಅದನ್ನ ನಾಲಿಗೆ ಮೇಲೆ ಹಾಕೊಂಡು ನೀರು ಕುಡಿಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಅದರಲ್ಲಿ ಮರ್ಕ್ಯುರಿ ಇರೋದ್ರಿಂದ ಏನಾಗುತ್ತೆ, ಹಲ್ಲಿಗೆ ಟಚ್ ಆಯ್ತು ಅಂದ್ರೆ ಹಲ್ಲಿಗೆ ಅದು ಮರ್ಕ್ಯುರಿ is not good.
ಹುಳುಕಲ್ ಬಂದ್ಬಿಡುತ್ತೆ. ಹಾಗಾಗಿ ಏನ್ ಮಾಡೋರು, ತುಳಸಿಯನ್ನ ನಾಲ್ಗೆ ಮೇಲೆ ಹಾಕೊಂಡು ನೀರು ಹಾಕೊಂಡು ಕುಡಿಯೋರು ಅಥವಾ ಹಾಗೆ ತಗೋಬೋದು, ಹಾಗೆ ಅದನ್ನ ಆಸ್ವಾದಿಸ್ಬೋದು. ಇದರಿಂದ ಏನಾಗುತ್ತೆ ಅಂತಂದ್ರೆ ನಮಗೆ ಶ್ವಾಸಕೋಶ ಅಂತಂದ್ರೆ ನಮ್ಮ ಲಂಗ್ಸ್ ಪವರ್ಫುಲ್ ಆಗುತ್ತೆ. ಅದರಿಂದ ಏನಾಗುತ್ತೆ, ಕೋಲ್ಡು ಕಾಫು ಇವೆಲ್ಲನೂ, ನೆಗಡಿ ಕೆಮ್ಮು ಇವೆಲ್ಲನೂ ಕಡಿಮೆ ಆಗುತ್ತೆ. ನೋಡಿ, ಎಷ್ಟೊಂದು ಔಷಧೀಯ ಗುಣಗಳನ್ನ ತುಳಸಿ ನಮಗೆ ಕೊಡ್ತಾ ಹೋಗುತ್ತಲ್ವ. ಹಾಗಾಗಿ ಮನೆಯ ಮುಂದೆ, ನಾ ಹೇಳ್ತಾನಿಲ್ಲ, ಗೇಟಿನ ಮುಂದೆ ಇಲ್ಲ ಮನೆಯ ಬಾಗಿಲ ಮುಂದೆ, ಮೈನ್ ಡೋರ್ ಮುಂದೆ ತುಳಸಿ ಗಿಡಗಳನ್ನ ಎಡಬಲಕ್ಕೆ ಇಡುವಂಥದ್ದು ತುಂಬಾ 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 ಉತ್ತಮ. ಮಾಡೋಣ ಅಲ್ವಾ ಅದನ್ನ? ರೈಟ್. ಒಬ್ಬರು ಕೇಳಿದ್ರು ಈ ಬಲು ಪಕ್ಷಿಗಳು ಅಂತ ತಂದ್ಬಿಟ್ಟು. ಸೊ ಈ ಬಲು ಪಕ್ಷಿಗಳು ನಾವು ಮನೆ ಕಟ್ಟುವಂತ ಖಾಲಿ ಜಾಗದಲ್ಲಿ ತುಂಬಾ ಇದೆ, ಏನ್ ಮಾಡೋಣ ಅಂತಂತ ಕೇಳಿದ್ರು. ಆಕ್ಚುಲಿ ಹೇಳ್ಬೇಕಂತಂದ್ರೆ ಆ ಬಲು ಪಕ್ಷಿಗಳು ಎಲ್ಲಿ ಇರುತ್ತೋ ಅದು ಅದರ ಸ್ವಸ್ಥಾನ ಆಗಿರುತ್ತೆ. ಮುಂಚಿನಿಂದಲೂ ಅದೇ ಜಾಗದಲ್ಲಿ ಆ ಬಲು ಪಕ್ಷಿಗಳ ವಂಶ ಬಹಳ ಚೆನ್ನಾಗಿ ಅಲ್ಲಿ ಬೆಳೆದು ಬಂದಿರ್ತವೆ, ಇರ್ತವೆ. ಹಾಗಾಗಿ ಏನ್ ಮಾಡುತ್ತೆ, ಅದಕ್ಕೆ ಅದು ತುಂಬಾ ಕಂಫರ್ಟಬಲ್ ಜಾಗ ಅನ್ಸಿರುತ್ತೆ. ಆದಷ್ಟು ನೀವು ಮನೆ ಕಟ್ಟಬೇಕಾದ್ರೆ ಆ ಪಕ್ಷಿಗಳಿಗೆ ತೊಂದರೆ ಕೊಡದ ರೀತಿಯಲ್ಲಿ ನೀವು ಮನೆಯನ್ನ ಕಟ್ಕೊಳ್ಳೋದು ಒಳ್ಳೇದು. ಯಾಕೆಂತಂದ್ರೆ ಅದರ ಸ್ಥಾನದಲ್ಲಿ ನಾವು ವಾಸಸ್ಥಾನವನ್ನ ಮಾಡ್ಕೊಳಕ್ ಹೋಗ್ತಾ ಇದೀವಿ. ಹಾಗಾಗಿ ಅದಕ್ಕೆ ತೊಂದರೆ ಆಗದ ರೀತಿಯಲ್ಲಿ ನಾವು ಮನೆಯನ್ನ ಕಟ್ಕೊಂಡಿದ್ರೆ ತುಂಬಾ ಒಳ್ಳೇದು. ಸೊ ಅದು ಅಕ್ಕಪಕ್ಕ ಹಾರಾಡ್ಕೊಂಡಿರ್ತಾ ಇರ್ಲಿ, ಅಕ್ಕಪಕ್ಕ ಖಾಲಿ ಸೈಡ್ಗೆ ಹೋಗಿರುತ್ತೆ ಇದ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಅದಕ್ಕೆ ತೊಂದರೆನ ಕೊಡುವಂಥದ್ದನ್ನ ನಾವು ಮಾಡೋದು ಬೇಡ. ಯಾಕಂದ್ರೆ ಅದು ಜೀವಿ, ಅದಕ್ಕೂ ಕೂಡ ಈ ಪ್ರಪಂಚದಲ್ಲಿ ಈ ಭೂಮಿಯ ಮೇಲೆ ಬಾಳೋದಕ್ಕೆ ಎಲ್ಲ ರೀತಿಯಾದಂಥ ಒಂದು ರೈಟ್ಸ್ ಇದೆ, ಹಕ್ಕಿದೆ. ಹಾಗಾಗಿ ಅದರ ಹಕ್ಕನ್ನ ಕಿತ್ಕೊಳ್ಳೋಂಥ ತಪ್ಪನ್ನ ನಾವು ಮಾಡುವಂಥದ್ದು ಬೇಡ. ಹಾಗಾಗಿ ಆ ಪಕ್ಷಿಗಳಿದೆ ಇರಲಿ, ಆ ಪಕ್ಷಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ಮನೆಯನ್ನ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳಿ. ಯಾಕಂದ್ರೆ ಸೈಟ್ ತಗೊಂಡಿದ್ದೀರಾ, ಅದಕ್ಕೆ ಬೆಲೆ ಕೊಟ್ಟಿದ್ದೀರಾ, ತೆತ್ತಿದ್ದೀರಾ, ಮಾಡಿದ್ದೀರಾ, ರೈಟ್. ಹಾಗಾಗಿ ಮತ್ತೊಂದು ಜೀವಿಗೆ ತೊಂದರೆಯನ್ನ ಕೊಡದೆ ನಾವು ಮನೆಯನ್ನ ಕಟ್ಕೊಂಡಾಗ ಆ ಜೀವಿಗಳು ಕೂಡ ಮನಪೂರ್ವಕವಾಗಿ ನಮ್ಮನ್ನ ಹಾರೈಸತ್ವೆ. ಮಾಡ್ಕೊಳ್ಳಿ, ಹ್ಮ್ ಏನು ಹಾಕಲ್ಲ, ರೈಟ್. ಮತ್ತೊಬ್ರು ಕೇಳ್ತಾ ಇದ್ದಾರೆ ಎಕ್ಸ್ಟೆಂಡೆಡ್ ಪೋರ್ಷನ್ ಅಂತಂದ್ರೆ ಈಶಾನ್ಯ ಬೆಳೆದೋಯ್ತು, ಆಗ್ನೇಯ ಬೆಳೆದೋಯ್ತು, ನೈಋತ್ಯ ಬೆಳೆದೋಯ್ತು ಅಂತ ಕಂಡಿಡ್ಕೊಳ್ಳೋದು ಹೆಂಗೆ ಅಂತಂತಾರೆ. ಈಗ ನೋಡಿ, ನನಗೂ ಸುಮಾರು ಬರ್ತವೆ ಸೈಟ್ಗಳೆಲ್ಲ, ಸೊಟ್ಟ ಸೊಟ್ಟಿಗಿರ್ತವೆ, ಕ್ರಾಸ್ ಕ್ರಾಸ್ ಆಗಿರ್ತದೆ, ವಕ್ರ ವಕ್ರವಾಗಿರ್ತದೆ. ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಒಂದು ಲೆಕ್ಕಾಚಾರ ತಗೊಂಡು ಒಂದು ಆಯತಾಕಾರ ಅಥವಾ ಇದು ಏನೋ ರೆಕ್ಟ್ಯಾಂಗಲ್ ಮಾರ್ಕ್ ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಸ್ಕ್ವೇರ್ ಆಗಿ ಮಾರ್ಕ್ ಮಾಡ್ತೀವಿ. ಅಂದ್ರೆ ಚೌಕಾಕಾರವಾಗಿ ಮಾರ್ಕ್ ಮಾಡ್ಕೊಳ್ಳೋದು. ಮ್ಯಾಕ್ಸಿಮಮ್ ಪಾಸಿಬಲ್ ಎಷ್ಟು ಸಿಗುತ್ತೋ ಅಷ್ಟಕ್ಕೆ ಚೌಕಾಕಾರವಾಗಿ ಮಾಡ್ಕೊಂಡಾಗ ಏನಾಗ್ಬಿಡುತ್ತೆ, ಉಳಿದಿದ್ದೇನಿರ್ತದೆ ಅದೆಲ್ಲ ಎಕ್ಸ್ಟೆಂಡೆಡ್ ಪೋರ್ಷನ್ ಅಂತ ಕರಿತೀವಿ ನಾವು ಅದನ್ನ. ಓಕೆ, ಒಂದು ಸಣ್ಣ ಡಯಾಗ್ರಾಮ್ ಅನ್ನು ಕೊಡ್ತೀನಿ, ಆ ಡಯಾಗ್ರಾಮ್ ಅನ್ನು ನೋಡ್ಕೊಳ್ಳಿ, ಅದನ್ನ ಎಕ್ಸ್ಟೆಂಡೆಡ್ ಪೋರ್ಷನ್ ಅಂತ ಕೊಟ್ಟಿದ್ದೀನಿ. ಆ ತರ ಇರುತ್ತೆ. ಮನೆ ಕಟ್ಟಬೇಕಾದ್ರೆ ಯಾವಾಗಲೂ ಕೂಡ ಆಯತಾಕಾರ ಇಲ್ಲ ಚೌಕಾಕಾರದಲ್ಲಿ ಮಾಡೋದ್ರಿಂದ ಏನಾಗುತ್ತೆ, ಅದರ ಭದ್ರತೆ, ಸುಭದ್ರತೆ ಬಲವಾಗಿರುತ್ತೆ. ಅದಕ್ಕೋಸ್ಕರ ಕೊಡುವಂಥದ್ದು. ಅದನ್ನ ನೆರೆಯಾಗಿ ಅನೇಕ ಸಲ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿ ತೋರಿಸ್ಬಿಟ್ಟಿದ್ದೀನಿ ನನ್ನ ವರ್ಕ್ಶಾಪ್ಗಳಲ್ಲೆಲ್ಲ. ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸಿ, ಸ್ಕ್ವೇರ್ ಆಗಿದ್ರೆ ಹೆಂಗಿರುತ್ತೆ ಮನೆ, ರೆಕ್ಟ್ಯಾಂಗಲ್ ಆಗಿದ್ರೆ ಹೆಂಗಿರುತ್ತೆ ಮನೆ, ಅದೇನಾದ್ರು ಕ್ರಾಸ್ ಆಯ್ತು ಅಂದ್ರೆ, ಆಂಗಲ್ಗಳು ಕ್ರಾಸ್ ಆಯ್ತು ಅಂತಂದ್ರೆ ಅದರ ಸ್ಟೆಬಿಲಿಟಿ ಎಷ್ಟಿರುತ್ತೆ, ಅದೆಲ್ಲನೂ ಚೆಕ್ ಮಾಡಿ ಆರ್ಕಿಟೆಕ್ಚರಲ್ಲಿ ಪ್ಲಸ್ ಸ್ಟ್ರಕ್ಚರಲ್ಲಿ ಅದನ್ನೆಲ್ಲ ಚೆಕ್ ಮಾಡಿ ತೋರಿಸ್ಬಿಟ್ಟಿದ್ದೀನಿ ಅದನ್ನ. ಅದು ವಾಸ್ತುನೇ. ಓಕೆ, ವಾಸ್ತು ಏನ್ ಹೇಳುತ್ತೆ, ಅದು ಆರ್ಕಿಟೆಕ್ಚರನ್ನ ಸೈಂಟಿಫಿಕ್ ಆಗಿ ವಿತ್ ಆರ್ಟ್ ಯಾವ ರೀತಿ ಮಾಡಬೇಕು ಅನ್ನೋದು it's a art and science of construction is the vastu. ಅರ್ಥ ಆಯ್ತಲ್ಲ? ನಮ್ಮ ಅನಾದಿ ಕಾಲದಲ್ಲಿ ನಮ್ಮ ಋಷಿಮುನಿಗಳು ಅದನ್ನೆಲ್ಲ ತುಂಬ ಚೆನ್ನಾಗಿ ಕೊಟ್ಕೊಂಡಿದೆ. ಹ್ಮ್ ನೋಡಕ್ ಹೋಯ್ತಂತಂದ್ರೆ ರಾಮಾಯಣ, ಮಹಾಭಾರತ ಇದರ ಎಲ್ಲ ಕಾಲಗಳಲ್ಲೂ ಕೂಡ ನಾವು ವಾಸ್ತು ಪ್ರಕಾರ ಅರಮನೆಗಳನ್ನ ಕಟ್ಟಿದ್ದು, ಮನೆಗಳನ್ನ ಕಟ್ಟಿದ್ದು, ಬೌದ್ಧ ಸ್ತೂಪಗಳನ್ನ ಕಟ್ಟಿರುವಂಥದ್ದು, ದೊಡ್ಡ ದೊಡ್ಡ ಇದೇನು ಪ್ರಾರ್ಥನಾ ಮಂದಿರಗಳನ್ನ ಕಟ್ಟಿರೋದು ಎಲ್ಲನೂ ಕೂಡ ವಾಸ್ತು ಪ್ರಕಾರ ಕಟ್ಟಿರುವಂಥದ್ದಾನೆ. ವಾಸ್ತು ಪ್ರಕಾರ ಕಟ್ಟೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಮಗೆ ಈ ಪಂಚಭೂತಗಳ ಸಮ್ಮಿಳನ ಮತ್ತು ಪಂಚಭೂತಗಳ ಪರಿಣಾಮ ನಮಗೆ ಸದಾ ಏನಾಗುತ್ತೆ ಅಂದ್ರೆ ಸರಿಯಾದ ರೀತಿಯಲ್ಲಿ ನಮ್ಗೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ವಾಸ್ತುವನ್ನ ಮಾಡಬೇಕು. ಓಕೆ, ಒಂದು ಸಣ್ಣ ಡಯಾಗ್ರಾಮ್ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ, ಅದನ್ನ ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ, ಅಭಿವೃದ್ಧಿಯನ್ನ ಸಮೃದ್ಧಿಯಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.